ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra swamy ಎಲ್ಲರನ್ನ ಕಾಪಾಡಬೇಕಂದ್ರೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಸಮ್ಮರ್ ಬಂದು ಕಲ್ಲಂಗಡ ಜ್ಯೂಸ್ ಮಾಡಿಲ್ಲ ಅಂದರೆ, ಸಮ್ಮರ್ ಬಂದಮೇಲೆ ಕಲ್ಲಂಗಡ ಜ್ಯೂಸ್ ಮಾಡಿಲ್ಲ ಅಂದರೆ ಹೆಂಗೆ? ಸಮ್ಮರ್ ಡ್ರಿಂಕ್ಸ್ ಅಂತಲೇ ಸ್ಪೆಷಲ್ ಒಂದು ಪ್ಲೇಲಿಸ್ಟ್ ಆಗಿದೆ. ಇದರಲ್ಲಿ ಫಸ್ಟ್ ಈಗ ಕಲ್ಲಂಗಡ ಜ್ಯೂಸ್ ಮಾಡ್ಕೊಳ್ಳೋಣ. ವೆರಿ ಟೇಸ್ಟಿಯಾಗಿ ಮಾಡ್ಕೊಳ್ಳೋಣ. Simple and easy and healthy ಆಗಿರುತ್ತೆ ಇದು ಕಲ್ಲಂಗಡ ಜ್ಯೂಸ್. ಓಕೆ, ಇವಾಗ ಸ್ಟಾರ್ಟ್ ಮಾಡ್ಕೊಂಡು ಈಗ ಏನೇನು ಇಂಗ್ರೀಡಿಯೆಂಟ್ ಬೇಕಂತ ನೋಡೋಣ. ನೆಕ್ಸ್ಟ್ ಇವಾಗ ಇಂಗ್ರೀಡಿಯೆಂಟ್ ನೋಡ್ಕೋಬೇಕು. ಒಂದು ಬೌಲಷ್ಟು ವಾಟರ್ ಮೆಲನ್ ಅಂದರೆ ಕಲ್ಲಂಗಡ ತೊಗೊಂಡಿದ್ದೀನಿ. ನೆಕ್ಸ್ಟು ಶುಂಠಿ ತೊಗೊಂಡಿದ್ದೀನಿ ಹಾಗೂ ನೆಕ್ಸ್ಟ್ ಲೆಮನ್ ಜ್ಯೂಸ್ ಬೇಕಾಗುತ್ತೆ. ನೆಕ್ಸ್ಟು ಒಂದು ಏಲಕ್ಕಿ ಹಾಕ್ಕೊಂಡಿದ್ದೀನಿ, ಒಂದು 5 ಮೆಣಸು ಕಾಳು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಸ್ವಲ್ಪ ಸಕ್ಕರೆ ತೊಗೊಂಡಿದ್ದೀನಿ ಹಾಗೂ ನೆಕ್ಸ್ಟು ಸ್ವಲ್ಪ ಸಾಲ್ಟ್ ತೊಗೊಂಡಿದ್ದೀನಿ. ಓಕೆ, ಇವಾಗ ಇದು ಪೌಡ್ರ್ ಮಾಡ್ಕೊಳೋದು ಯಾವ್ದ್ಯಾವ್ದು ಅಂದರೆ ಫಸ್ಟ್ ಹೇಳ್ತೀನಿ. ಏಲಕ್ಕಿ, ಮೆಣಸು ಸ್ವಲ್ಪ ಪೌಡ್ರ್ ಮಾಡ್ಕೋಬೇಕು. ಅಂದರೆ ಈ ಕುಟ್ಟಾಣಿಯಲ್ಲಿ ಹಾಕ್ತೀನಿ. ಏಲಕ್ಕಿ ಹಾಗೂ ಮೆಣಸು ಹಾಕ್ಕೊತೀನಿ. ಕುಟ್ಕೋಬೇಕು ಇದನ್ನು. ಏಲಕ್ಕಿ ಹಾಗೂ ಮೆಣಸು ಹಾಕಿ ಪೌಡ್ರ್ ಮಾಡ್ಕೋಬೇಕು. ತರಿ ತರಿಯಾಗಿ ಆದರೂ ಸಾಕು. ಓಕೆ, ಅಷ್ಟೇ. ಇವಾಗ ಇದನ್ನು ಏಲಕ್ಕಿ ಮತ್ತು ಮೆಣಸನ್ನ ತರಿ ತರಿಯಾಗಿ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಾದ ನಂತರ ಫೈನ್ ಪೇಸ್ಟ್ ಆದರೂ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೆಕ್ಸ್ಟ್ ಏಲಕ್ಕಿ ಸಕ್ಕರೆ ಹಾಕೋಬೇಕಾ, ಆಮೇಲೆ ಹಾಕೋಣ. ಇಷ್ಟೇ ಸಾಕಿದು. ವಾಟರ್ ಮೆಲನ್ನ ಮಿಕ್ಸಿ ಜ್ಯೂಸ್ ಮೇಕರ್ ಇರುತ್ತಲ್ಲ, ಜ್ಯೂಸ್ ಮೇಕರ್ ಇದ್ದರೆ ಜ್ಯೂಸ್ ಮೇಕರಲ್ಲಿ ಹಾಕಬೇಕು. ಇಲ್ಲ ಜ್ಯೂಸ್ ಮೇಕರ್ ಇಲ್ಲ ಅಂತಂದರೆ ಇದು ಬರುತ್ತಲ್ಲ, ಮಿಕ್ಸಿ ಜಾರೊಳಗೂ ಹಾಕೋಬೋದು. ನಾನು ಮಿಕ್ಸಿ ಜಾರೊಳಗೆ ಹಾಕ್ತೇನೆ. ಜ್ಯೂಸ್ ಮೇಕರ್ ಇದೆ, ಆದರೂ ನಾನು ಮಿಕ್ಸಿ ಜಾರೊಳಗೆ ಹಾಕ್ತೇನೆ. ಸ್ವಲ್ಪ ಜೊತೆಗೆ ಸ್ವಲ್ಪ ಶುಂಠಿ ಹಾಕ್ಕೊಂಡ್ಬಿಡ್ತೀನಿ ಹಾಗೆ. ಫಸ್ಟ್ ವಾಟರ್ ಮೆಲನ್ ಹಾಕೋಣ, ಕಟ್ ಮಾಡಿರುವಂಥ ವಾಟರ್ ಮೆಲನ್. ನೆಕ್ಸ್ಟು ಶುಂಠಿ. ಓಕೆ, ಶುಂಠಿ ಆದ ನಂತರ ಸ್ವಲ್ಪ ಸಕ್ಕರೆ, ಸ್ವಲ್ಪ ಸಕ್ಕರೆ ಆದಮೇಲೆ ಉಪ್ಪು. ಉಪ್ಪು ಜಾಸ್ತಿ ಏನಿಲ್ಲ, ಜಸ್ಟ್ ಒಂದು. ಓಕೆ, ನೆಕ್ಸ್ಟು ಸಕ್ಕರೆ ನೀವು ಸ್ವೀಟ್ ನೋಡಿ ಹಾಕೋಬೇಕು. ನೆಕ್ಸ್ಟ್ ಅದಾದಮೇಲೆ ಏಲಕ್ಕಿ ಹಾಗೂ ಮೆಣಸು ಕುಟ್ಟಿದೆ ಅಲ್ಲ, ಕ್ರಷ್ ಮಾಡಿರೋ ಪೌಡ್ರು ಇದಕ್ಕೆ ಹಾಕ್ಕೊಂಬಿಡ್ತೀನಿ ನಾನು. ಓಕೆ, ಯಾಕಂದರೆ ಫಿಲ್ಟ್ರ್ ಮಾಡಬೇಕಿದನ್ನು, ಹಾಗಾಗಿ ಇದಕ್ಕೆ ಹಾಕ್ಕೊತೀನಿ. ಇವಾಗ ಮಿಕ್ಸಿ ಮಾಡಬೇಕು. ಜ್ಯೂಸ್ ಮೇಕರ್ ಇದೆ, ಆದರೂ ನಾನು ಇದರಲ್ಲೇ ಮಾಡಿ. ಇವಾಗ ಸ್ವಲ್ಪ ಸ್ವಲ್ಪ ಲೆಮನ್ ಜ್ಯೂಸ್ ಹಾಕ್ಕೋಬೇಕು. ಓಕೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಓಕೆ, ಒಂದು ನಿಮಿಷ.
ಸಾಕಿಷ್ಟು, ಜಾಸ್ತಿ ಬೇಡ. Okay, very tasty and easy and healthy ಆಗಿರುವಂಥ ಸಮ್ಮರ್ ಡ್ರಿಂಕ್ ಇದು. Please like, share, comment, subscribe. Thanks for watching my channel. Summer ಬಂದಾಗಿದೆ ಅಲ್ಲ, ಸಮ್ಮರ್ಗೆ ಕೋಲ್ಡ್ ಕೋಲ್ಡ್ ಆಗಿರುವಂಥ ಡ್ರಿಂಕ್ಸ್. ಓಕೆ, ಫಸ್ಟ್ ಸ್ಟಾರ್ಟ್ ಆಗಿದೆ ಕಲ್ಲಂಗಡ ಜ್ಯೂಸ್, ಅಂದರೆ watermelon juice. Very tasty and easy and healthy recipe ಆಗಿರುತ್ತೆ ಇದು.